Hi friends, welcome back to my YouTube channel. ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ದು ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದೀವಿ. ನಾನು ಫಸ್ಟು ಚಪ್ರ ಯಾವ ಥರ ಡೆಕೋರೇಟ್ ಮಾಡಿದ್ವಿ ಅಲ್ಲಿಂದ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಕ್ಯೂಟಾಗಿ ಡೆಕೋರೇಟ್ ಮಾಡಿಕೊಟ್ಟಿದ್ದಾರೆ ಚಪ್ರ ಡಿಸೈನ್ನ.
ಐದು ಕಲರ್ ನೀರನ್ನ ರೆಡಿ ಮಾಡಿಬಿಟ್ಟು ಹುಡುಗಿನ ಕೂರಿಸಿ ಆ ಹುಡುಗಿ ತಲೆ ಮೇಲೆ ಐದು ಕಲರ್ ನೀರು ರೆಡಿ ಮಾಡಿರೋ ನೀರನ್ನ ಹಾಕ್ತೀವಿ ನಾವು. ಮದುಮಗಳಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅರಿಶಿಣನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅರಿಶಿನ ಎಲ್ಲ ಹಚ್ಚಿದ್ದಾದಮೇಲೆ ಐದು ಕಲರ್ ನೀರು ರೆಡಿ ಮಾಡಿರೋ ನೀರನ್ನ
ಬಂದಿರೋ ಪ್ರತಿಯೊಬ್ಬರು ಹುಡುಗಿ ತಲೆ ಮೇಲೆ ಕಲರ್ ನೀರನ್ನ ಹಾಕ್ತೀವಿ. ಈ ಕಲರ್ ನೀರು ಹಾಕಿದ್ದಾದ್ಮೇಲೆ ನಾವು ಶಾಸ್ತ್ರಗಳು ಅದೆಲ್ಲ ಸ್ಟಾರ್ಟ್ ಮಾಡೋದು. ಅಲ್ಲಿ ತನಕ ಯಾವ ಶಾಸ್ತ್ರನೂ ನಾವು ಸ್ಟಾರ್ಟ್ ಮಾಡಲ್ಲ. ನೀರೆಲ್ಲ ಹಾಕಿದ್ದಾಯಿತು, ಇನ್ನೇನು.
ఈ క్షణం స్వయం వరం ఇవాళ సంవరం వీడుకోలు లేని తోడు అంది స్వాగతం. ఈ క్షణం స్వయం వరం ఇవాళ సంబరం.
ನೀರೆಲ್ಲ ಹಾಕಿದ್ದಾದಮೇಲೆ ಆರತಿ ಮಾಡ್ತೀವಿ. ಆರತಿ ಎಲ್ಲ ಆದಮೇಲೆ ಅರಿಶಿನ ಕುಟ್ಟೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಎರಡು ಒನಕೆಗಿನ ಇಟ್ಕೊಂಡು ನಾವು ಅರಿಶಿನ ಕುಟ್ಟೋದು. ಹಾಗೆ ಕಳಶಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಕಳಸ ಎರಡು ಕಳಸನೂ ನಾವು ಕೂರಿಸಿದ್ದೀವಿ. ಆ ಕೂರಿಸಿರೋ ಕಳಸಕ್ಕೆ ಪೂಜೆ ಮಾಡ್ತೀವಿ. ಹಾಗೆ ಕಲರಲ್ಲಿ ಸೊಂಡಿಗೆ ಥರ ಹಾಕ್ತೀವಿ. ಕೂರಿಸಿರೋ ಕಳಶಕ್ಕೆ ಪೂಜೆ ಮಾಡಬೇಕಾದ್ರೆ ಮದುವೆಯಲ್ಲಿ ಹುಡುಗಿಗೆ ನಾವು ಏನೇನು ಕೊಡ್ತೀವೋ ಅದನ್ನೆಲ್ಲ ಹುಡುಗಿಗೆ ಕೊಡೋದೆಲ್ಲ ಇಟ್ಬಿಟ್ಟು ಅದಕ್ಕೂ ಪೂಜೆ ಮಾಡ್ತೀವಿ ನಾವು. ಹುಡ್ಗಿಗೆ ಕೊಡೋ ಬಟ್ಟೆ, ಹುಡ್ಗನಿಗೆ ಕೊಡೋ ಬಟ್ಟೆ, ಗೋಲ್ಡು ಏನೇ ಪ್ರತಿಯೊಂದು ಏನೇ ಕೊಡೋದಿದ್ರೂ ನಾವು ಈ ಅರಿಶಿನ ಶಾಸ್ತ್ರ ಟೈಮಲ್ಲೇ ಎಲ್ಲದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ.
ಚಪ್ರದ ಪೂಜೆ ಮಾಡ್ಕೊಳ್ಳೋಕೆ ಎಲ್ಲ ರೆಡಿ ಮಾಡಿಕೊಂಡು ಈಗ ಚಪ್ರದ ಹತ್ರ ಬಂದಿದ್ದೀವಿ. ಚಪ್ರದ ಪೂಜೆ ಮಾಡೋಕೆ ನಾವು ನಾಲ್ಕು ಕಂಬ ಇರುತ್ತಲ್ವ, ನಾಲ್ಕು ಕಂಬಕ್ಕೂ ಪೂಜೆ ಮಾಡ್ತೀವಿ. ಅರಿಶಿನ ಕೊಂಬು ಅದೆಲ್ಲ ಕಟ್ಬಿಟ್ಟು ನಾರ್ಮಲ್ ಶಾಸ್ತ್ರೋಕ್ತವಾಗಿ ಚಪ್ರಕ್ಕೆ ನಾವು ಪೂಜೆ ಮಾಡ್ತೀವಿ.
ಆಕಾಶಕ್ಕೆ ಚಪ್ಪರಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದೆ ಜೀವಗಳ ಜೋಡಿಸುವ ಕಲ್ಯಾಣ.
ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ ಎಂತ ಸಂಗಮ, ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ. ಶಾಸ್ತ್ರೋಕ್ತ ಕಲ್ಯಾಣ ಏನ್ ಚಂದ ಕೇಳಣ್ಣ, ಭೂಮಿಗೆ ಸ್ವರ್ಗಾನ ತಂದಂತೆ ನೋಡಣ್ಣ. ಮನ ಬಂದ ಹಾಗೆ ಮಾಡಲು ಮದುವೆ ವ್ಯಾಪಾರ ಅಲ್ಲಣ್ಣ. ಆಹಾ ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಜರ್ತಾರಿ ಸೀರೆಯ ಹೆಂಗಸರು, ಹರಟೆಯ ಹೊಡೆಯುವ ಗಂಡಸರು, ಸುಮ್ ಸುಮ್ನೆ ನಾಚುವ ಪೊರಿಯರು, ಕದ್ಮುಚ್ಚಿ ತಂಟೆ ಮಾಡೋ ಪೋರರು, ಇವರೆಲ್ಲ ಸೇರಿ ಗಂಧರ್ವ ಲೋಕತ ಸೃಷ್ಟಿ ಆಯಿತಲ್ಲಿ. ಚಿಂತೆನ.
ಅಲ್ಲಿ ಸಿಕ್ಸಿದೀನಿ ತಗ.
ಹೊಸಿಲಿನ ಪೂಜೆ ಮಾಡಿದೆವಮ್ಮ, ಹಸಿರು ತೋರಣ ಕಟ್ಟಿದೆವಮ್ಮ, ಮಲ್ಲಿಗೆ ಮಾಲೆ ಕಾದಿದೆಯಮ್ಮ, ಕಮಲಾಕ್ಷಿ ಕಮಲಮುಖಿ ಕಮಲವೇ ಬಾರೆ, ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ. ನೀನು ಬರುವಾಗ ಒನ್ನ ಕಾಲ್ಗೆಜ್ಜೆ ನಾದನ ಕೇಳುವಂತೆ, ನಿನ್ನ ಮನೆಯೆಂದು ನಿನ್ನ ಗುಡಿಯೆಂದು ಬಂದು ಇರವಾಗಿ ನೆಲೆಸು, ದಯ ತೋರಿಸು, ತೆರೆದಿರುವೆ.
ಪೂಜೆಗೆ ಕಾದಿರುವೆ. ನಿತ್ಯ ಹರಿಪೂಜೆ ನಿತ್ಯ ಶಿವಮ್ಮ ಬದುಕಲ್ಲಿ ಸುಖ ಶಾಂತಿ ನೆಲೆಸು, ದಯಮಾಡಿಸು ಸೌಭಾಗ್ಯದಲ್ಲಿಯೇ ಬಾಗಿಲ ತೆರೆದಿರುವೆ ತಾಯಿ.
ದೊಡ್ಡವರೆಲ್ಲ ಸೇರಿಬಿಟ್ಟು ಚಪ್ರದ ನಾಲ್ಕು ಕಂಬಕ್ಕೂ ಪೂಜೆ ಮಾಡಿದ್ದಾಯಿತು. ಆಮೇಲೆ ಮದುಮಗಳ ಹತ್ರನೂ ನಾಲ್ಕು ಕಂಬಕ್ಕೂ ಚಪ್ರದ ಮುಂದೆಗಡೆ ಎಲ್ಲ ಪೂಜೆ ಮಾಡಿಸ್ತೀವಿ. ಮುಂದೆಗಡೆನೂ ಪೂಜೆ ಮಾಡಿದ್ದು ಆಗ್ತಾ ಇದೆ. ಆದಮೇಲೆ ಹಾಗೆ ಸ್ವಲ್ಪ ಚಪ್ರದ ಮುಂದೆ ನಿಂತ್ಕೊಂಡು ಫೋಟೋಸ್ನೆಲ್ಲ ಶೂಟ್ ಮಾಡ್ಕೋತಾ ಇದ್ವಿ. ಚಪ್ರದ ಮುಂದೆ ಮದುಮಗಳನ್ನ ನಿಲ್ಲಿಸ್ಬಿಟ್ಟು ಫಸ್ಟ್ಗೆ ಫೋಟೋಸ್ನ ಶೂಟ್ ಮಾಡ್ಕೊಂಡ್ವಿ. ಮದುಮಗಳದೆಲ್ಲ ಆದಮೇಲೆ ನಾರ್ಮಲಾಗಿ ನಾವುಗಳೆಲ್ಲ ಅವ್ರ ಜೊತೆ ನಿಂತ್ಕೊಂಡು ಫೋಟೋಸ್ನ ಶೂಟ್ ಮಾಡ್ಕೊಂಡ್ವಿ. ಶೂಟ್ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಎಲ್ಲರೂ ನಿಂತಿದ್ವಿ ಅಂತೇಳಿ ಚಪ್ರದ ಕೆಳಗಡೆಗೇನೆ ಮತ್ತೆ ಫೋಟೋಸ್ನ ಶೂಟ್ ಮಾಡ್ಕೊಂಡ್ವಿ. ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ವಿ. ಚಪ್ರದ ಶಾಸ್ತ್ರ ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ. ನೀವು ಚಪ್ರದ ಶಾಸ್ತ್ರನ ಇದೇ ಥರ ಮಾಡ್ತೀರಾ ಅಂತ ಅಂದ್ಕೋತೀನಿ. ಹಾಗೆ ನಮ್ಮ ಅಪ್ಪ ಅಮ್ಮನ ಜೊತೆ, ಅಣ್ಣ ಅಕ್ಕನ ಜೊತೆ ಎಲ್ಲ ಫೋಟೋಸ್ನ ಶೂಟ್ ಮಾಡ್ಕೊಂಡ್ವಿ. ಇದು ಚಪ್ರದ ಪೂಜೆ ಎಲ್ಲ ಮಾಡಿದ್ದು ಮುಗೀತು. ಈಗ ಅರಿಶಿನ ಕುಟ್ಟೋ ಶಾಸ್ತ್ರ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಒನಕೆನ ಇಟ್ಕೊಂಡು ನಿಂತಿದ್ದಾರೆ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಅವರು. ಈಗ ಅರಿಶಿನ ಕುಟ್ಟೋ ಶಾಸ್ತ್ರನ ಸ್ಟಾರ್ಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು ನಾವು ಯಾವ ಥರ ಅರಿಶಿನ ಕುಟ್ಟೋದು ಅಂತ. ಇಲ್ಲಿ ಅರಿಶಿನ ಕುಟ್ತಾ ಇದ್ದಾರೆ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರು ಕೂಡ ಸೇರಿ ಕುಟ್ತಾ ಇದ್ದಾರೆ ಅರಿಶಿಣನ. ನಾವು ಈ ಥರ ಅರಿಶಿನ ಕುಟ್ಟೋದು ಮತ್ತು ಶಾಸ್ತ್ರ ಈ ಥರ ಮಾಡ್ತೀವಿ. ನೀವು ಇದೇ ಥರನ ಅರಿಶಿನ ಶಾಸ್ತ್ರ ಮಾಡೋದು. ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಇದ್ವಿ ಅಂತೇಳ್ಬಿಟ್ಟು ನಾವಿಬ್ಬರು ಕುಟ್ಟಿದ್ವಿ. ಹಾಗೆ ನಮ್ಮ ಆಂಟಿಯವರು ಇಬ್ಬರು ಕುಟ್ತಾ ಇದ್ದಾರೆ ಅರಿಶಿಣನ. ನಮ್ಮ ಅತ್ತೆ ಮತ್ತು ಬಂದಿರೋರು ಎಲ್ಲರೂ ಕುಟ್ತಾ ಇದ್ದೀವಿ ಅರಿಶಿಣನ. ನಾವು ಈ ಥರ ಅರಿಶಿನ ಕುಟ್ಟೋ ಶಾಸ್ತ್ರ ಮಾಡೋದು. ನಮ್ಮ ಅಕ್ಕ ಮತ್ತು ನಮ್ಮ ಆಂಟಿ ಅವರಿಬ್ಬರು ಇದ್ದರು, ಅವರು ಅರಿಶಿಣನ ಕುಟ್ಟಿದ್ರು. ಇನ್ನು ತುಂಬ ಜನ ಅರಿಶಿಣನ ಕುಟ್ಟಿದ್ರು. ನನಗೆ ಕ ವೀಡಿಯೋ ಕವರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸದ್ಯಕ್ಕೆ ಇಷ್ಟು ಮಾತ್ರ ಕವರ್ ಮಾಡಿಕೊಂಡೆ. ಆದಮೇಲೆ ಹಂಗೆ ಹುಡ್ಗಿ ಕಟ್ಟೋ ಮಾಂಗಲ್ಯನೂ ಇಲ್ಲಿ ಪೋಣಿಸ್ತಾ ಇದ್ದರು. ಐದು ಜನ ಮುತ್ತೈದೆಯವರು ಸೇರ್ಕೊಂಡ್ಬಿಟ್ಟು ಮಾಂಗಲ್ಯ ಪೋಣಿಸ್ತಾ ಇದ್ರು. ನಮ್ಮದ್ರಲ್ಲಿ ತವ್ರ ಮನೆ ತಾಳಿ ಅಂತಲೂ ಕಟ್ತಾರೆ, ತವ್ರ ಮನೆದು ಕಟ್ತಾರೆ, ಆಮೇಲೆ ಗಂಡನ ಮನೆದು ಕಟ್ತಾರೆ. ಫಸ್ಟು ತವ್ರ ಮನೆದು ಕಟ್ಟಿದ್ದಾದಮೇಲೆ ಗಂಡನ ಮನೆ ತಾಳಿ ಕಟ್ಟೋದು. ಅದಕ್ಕೆ ನಾವು ಇಲ್ಲಿ ಮನೆಯಲ್ಲೇ ರೆಡಿ ಮಾಡ್ತಾ ಇದ್ದೀವಿ. ಅರಿಶಿನ ಶಾಸ್ತ್ರ ಟೈಮಲ್ಲೇ ನಾವು ಈ ತಾಳಿನ ರೆಡಿ ಮಾಡ್ಕೊಳ್ಳೋದು. ಐದು ಜನ ಮುತ್ತೈದೆಯವ್ರು ಕೂತ್ಕೊಂಡ್ಬಿಟ್ಟು ಪೋಣಿಸ್ತೀವಿ ತಾಳಿನ.
ಬಂದಿರೋ ಮುತ್ತೈದೆಯರಿಗೆಲ್ಲ ಮದುಮಗಳ ಹತ್ರನೇ ಅರಿಶಿನ ಕುಂಕುಮ ತಾಂಬೂಲ ಎಲ್ಲ ಕೊಡಿಸ್ತಾ ಇದ್ದೀವಿ. ಹಾಗೆ ಇದೇ ಟೈಮಲ್ಲಿ ಮನೆ ಹೆಣ್ಮಕ್ಳಿಗೆಲ್ಲ ಮಡ್ಲಕ್ಕಿನ ಕಟ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು.
ಈ ನಮ್ಮೆಲ್ಲ ಶಾಸ್ತ್ರಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ. ನಿಮ್ಮ ಬೆಂಬಲದಿಂದ ನಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ತೀರಾ ಅಂತ ಭಾವಿಸಿದ್ದೀವಿ.